Chitraloka YouTube ವೀಕ್ಷಕರಿಗೆ ನಮಸ್ಕಾರ. ಅನೇಕ ವೃತ್ತಿಪರ, ವೈಜ್ಞಾನಿಕ, ಸಾಮಾಜಿಕ ವಿಷಯಗಳನ್ನು ನನ್ನ ಕಡೆಯಿಂದ ನಾನು ಚಿತ್ರಲೋಕದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲ ವೀಕ್ಷಕರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿತಕ್ಕಂಥ ರೀತಿಯಲ್ಲಿ ನಮೂದು ಮಾಡಿ. ಒಂದು ಸ್ಮಾಲ್ ನಿದರ್ಶನ ನಿಮ್ಗೆ ಹೇಳ್ತೀನಿ. ಒಂದು ಅಜ್ಜಿ, ಐವತ್ತೈದು ಅರವತ್ತು ವರ್ಷದ ಅಜ್ಜಿ, ಬಾಯೆಲ್ಲ ಹುಣ್ಣು ಹುಣ್ಣು ಹುಣ್ಣು. ಫಸ್ಟು ಬಾಯಿ ಹುಣ್ಣಿಗೆ ಮಾಮೂಲಿ ಡಾಕ್ಟ್ರು, ಆಮೇಲೆ ಒಸಡು, ಆಮೇಲೆ ಡೆಂಟಲ್ ಡಾಕ್ಟ್ರು, ಆಮೇಲೆ ಫಿಸಿಷಿಯನ್ನು, ಆಮೇಲೆ ಎಲ್ಲ ಎಕ್ಸ್ಪರ್ಟ್ಗೆಲ್ಲ ಆಗಬೇಕು, ಕ್ಯಾನ್ಸರ್ ಗಿನ್ಸರ್ ಇದೆಯಾ ಎಲ್ಲ ರೂಲ್ ಔಟ್ ಮಾಡಿಬಿಟ್ಟು ಸ್ಟಿರಾಯ್ಡ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ವಿಧಂಥ ಆ್ಯಂಟಿಬಯೋಟಿಕ್ಸು, ತುಂಬ ವಿಧಂಥ ಆ್ಯಂಟಿ ಇನ್ಫ್ಲಮೇಟ್ರಿಗಳು ಎಲ್ಲ ತೊಗೊಂಡು ಏನು ಮಾಡಿದ್ರು ಬಾಯಿ ಹುಣ್ಣಾಗ್ತಾ ಇಲ್ಲ ಸಾರ್ ಅಂತ ಒಂದು ಅಜ್ಜಿ. ಆ ಕಾರ್ಯಕ್ರಮ ಆವತ್ತು ಕಂಟೆಂಟ್ ಬೇಕಲ್ಲ, ಸಾಯಂಕಾಲ ಮಧ್ಯಾಹ್ನ ಮಾತಾಡಬೇಕಲ್ಲ ಟಿ ವಿಲಿ. ಬೆಳಗ್ಗೆ ನನಗೆ ಫೋನ್, ಏನಾದರೂ ಹೇಳ್ತೀರಾ ಅಂತ. ಆಯಿತು, ಪ್ರಯತ್ನ ಮಾಡ್ತೀನಿ, ಹೇಳ್ತೀನಿ. ಹೋದೆ. ಸಿಂಪಲ್ ರೆಮಿಡಿ, ಕೊಬ್ಬರಿ ತೊಗೊಳ್ಳಿ, ಗಸಗಸೆ ತೊಗೊಳ್ಳಿ, ತುಪ್ಪದಲ್ಲಿ ಗಸಗಸೆನ ಹುರಿದು ಬಿಡಿ, ಕೊಬ್ಬರಿನ ಚೆನ್ನಾಗಿ ಸುಟ್ಟುಬಿಡಿ, ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ಈ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಗಸಗಸೆ, ಚೆನ್ನಾಗಿ ಸುಟ್ಟಿರ್ತಕ್ಕಂಥ ಕೊಬ್ಬರಿ, ಸ್ವಲ್ಪ ತುಪ್ಪ, ಮೇಲೆ ಜೇನುತುಪ್ಪ ಹಾಕ್ಕೊಂಡು ಅಸಮ ಪ್ರಮಾಣ, ಅನ್ಈಕ್ವಲ್ ಕ್ವಾಂಟಿಟೀಸ್, ತುಪ್ಪ ಜೇನುತುಪ್ಪ ಸಮ ಪ್ರಮಾಣದಲ್ಲಿ ಹಾಕಬಾರ್ದು, ಅಸಮ ಪ್ರಮಾಣದಲ್ಲಿ ಹಾಕಬೇಕು. ಇದನ್ನು ನಿಧಾನವಾಗಿ ವಿಳ್ಯದೆಲೆ ಅಡಿಕೆ ಆಗದಾಗೆ ಅಗೆದು ಜಿಗಿದು ತಿನ್ನಬೇಕು. ದೀರ್ಘಕಾಲೀನವಾಗಿ ಮೌತ್ ಅಲ್ಸರ್ ಇದ್ದರೆ ದೀರ್ಘಕಾಲೀನವಾಗಿ ಸುಮಾರು ಹತ್ತು ಹದಿನೈದು ದಿವಸ ರೆಗ್ಯುಲರಾಗಿ ತಿನ್ನಬೇಕು. ಅಷ್ಟು ಬೇಗ ತಿಂದ ತಕ್ಷಣ ಹಂಗೆ ನುಂಗ್ಬಿಡೋಕ್ಕಾಗಲ್ಲ. ಅದು ತಿಂತಾ ತಿಂತಾ ಇದ್ದಾಗ ಲಾಲಾಸ್ರಾವ ಜೊತೆ ಅದು ಮಿಕ್ಸ್ ಆಗಿ ತನ್ನದಂಥ ವಿಶಿಷ್ಟ ಪ್ರಭಾವವನ್ನು ಚರ್ಮದ ಮೇಲೆ ಬೀಳುತ್ತೆ. ಇದು ಆಯುರ್ವೇದಿಯ ಮನೆ ಮದ್ದು, ಅನುಭೂತ ಯೋಗ. ಇಷ್ಟು ಅಂದರೆ ಈಗ ಶಾರ್ಟಾಗಿ ಹೇಳಿದೆ, ಮೂರರಿಂದ ಐದು ನಿಮಿಷಗಳ ಕಾಲದಲ್ಲಿ ಒಂದು ರೆಮಿಡಿಯನ್ನು ಪ್ರೆಸೆಂಟ್ ಮಾಡಬೇಕಾಯ್ತು. ಆಕೆಗೆ ಅನುಕೂಲ ಆಗಲಿ ಅಂತ ತಲೆಯಲ್ಲಿ ಇಟ್ಕೊಂಡು ಬೆಳಗ್ಗೆ ದೂರವಾಣಿ ಏನು ಕೇಳಿಸ್ಕೊಂಡಿದ್ದೆ ಅದಕ್ಕೆ ಅನುಗುಣವಾಗಿ ಒಂದು ನೆರೇಷನನ್ನು ಕೊಟ್ವಿ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ಪ್ರತಿನಿತ್ಯ ನಾವು ಕಾರ್ಯಕ್ರಮ ಬರ್ತಾಯಿತ್ತು. ಆಯಿತು, ಸುಮಾರು ಮೂವತ್ತು ಮೂವತ್ತೈದು ದಿವಸ ಆಯಿತು. ಬಸವೇಶ್ವರ ನಗರದಲ್ಲಿತ್ತು ಸರಳ ಜೀವನ ವಾಹಿನಿ. ವಾಹಿನಿಯಿಂದ ಶೂಟಿಂಗ್ ಮುಗಿಸು, ನನ್ನ ಆಫೀಸ್ ಹಾಸ್ಪಿಟ್ಲ್ ಕಡೆಗೆ ಅರ್ಜೆಂಟಲ್ಲಿ ಓಡಬೇಕು, ಕಾರ್ ಆ ಕಡೆ ಇತ್ತು ಅಂತ ರೋಡ್ ಕ್ರಾಸ್ ಮಾಡ್ತಾಯಿದ್ದೀನಿ. ಆಕೆ ಯಾರಂತಲೇ ಗೊತ್ತಿಲ್ವಲ್ಲ, ಒಂದು ಮಹಿಳೆ ನಿಂತ್ಕೊಂಡು ನಮಸ್ಕಾರ ಅಂತ. ನಾನು ದೊಡ್ಡವ್ರು ನಮಸ್ಕಾರ ಅಂತ ಪ್ರತಿ ನಮಸ್ಕಾರ ಹಾಕಿ, ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದ್ದೀನಮ್ಮ, ತಾವು ಹೇಗಿದ್ದೀರಾ? ಆಯ್ತು, ತುಂಬ ಅನುಕೂಲ ಆಯ್ತು ಸರ್ ಅಂದರು. ನನಗೆ ಆಕೆ ಪರಿಚಯವೇ ಇಲ್ಲ, ಧ್ವನಿಯಲ್ಲಿ ಮುಖ ಕಾಣಲ್ವಲ್ಲ. ತುಂಬ ಅನುಕೂಲ ಆಯ್ತು, ತುಂಬ ಸಂತೋಷ. ಏನು ಅನುಕೂಲ ಆಯಿತು ಅಂತ. ಇಲ್ಲ, ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಬೇಕು. ಸರಿ ಹೇಳಿ ಮಾತಾಡಿ. ಒಂಚೂರು ನಿಂತ್ಕೊಳ್ಳೋಣ ಅಂತ. ಮಧ್ಯ ರಸ್ತೆ, ಮಧ್ಯೆ ಮೋದಿ ಹಾಸ್ಪಿಟಲ್ ರೋಡ್, ಮಧ್ಯ ರೋಡು, ಬನ್ನಿ ರೋಡ್ ಕ್ರಾಸ್ ಮಾಡಿಬಿಟ್ಟು ನಿಂತ್ಕೊಂಡು ಮಾತಾಡೋಣ ಅಂತ. ಆಕೆ ಅಷ್ಟು ಸೀನಿಯರ್ ಸಿಟಿಸನ್ ಲೇಡಿ, ಆಲ್ಮೋಸ್ಟ್ ಐವತ್ತೈದು ಅರವತ್ತು ವರ್ಷ ಆಗಿರ್ಬೇಕು ಆಕೆಗೆ.
ನೋಡಿ ಸರ್, ಬಾಯಿ ನೋಡಿ ಸರ್, ಹಿಂಗೆ ನೋಡಿ ಸರ್, ಹಿಂಗೆ ನೋಡಿ ಸರ್, ಟಾರ್ಚ್ ಇದೆಯಾ ಸರ್ ಅಂತ ರಸ್ತೆಯಲ್ಲಿ. ಅಮ್ಮ ಹೇಳಿ, ಹಿಂಗೆಲ್ಲ ನೋಡೋಕ್ಕಾಗಲ್ಲ, ಏನು ಸಮಸ್ಯೆ ಹೇಳಿದ್ದು. ಇಲ್ಲ, ನೀವು ಟಿ ವಿಲಿ ಹೇಳಿದ್ರಲ್ಲ ರೆಮಿಡಿ, ಎರಡು ಮೂರು ವರ್ಷ ಒದ್ದಾಡ್ಬಿಟ್ಟೆ ಸರ್, ಹತ್ತು ಹದಿನೈದು ಕೆ ಜಿ ತೂಕ ಕಮ್ಮಿ ಆಯ್ತು ಸರ್, ನೀರು ಕುಡಿಯೋಕ್ಕೆ ಯೋಚನೆ ಮಾಡ್ತಾಯಿದ್ದೆ, ಒಂದು ಸಾಂಬಾರು ರಸಮ್ಮು ತಿನ್ನೋಕ್ಕೆ ಭಯ ಆಗ್ತಿತ್ತು, ನೀವು ಹೇಳಿದ್ರಲ್ಲ ಸರ್, ನೋಡಿ ಸರ್ ನೆಮ್ಮದಿಯಾಗಿ ಊಟ ಮಾಡಿದ್ದೀನಿ, ಚೆನ್ನಾಗಾಗಿದ್ದೀನಿ, ನನಗೊಂದು ಹದಿನೈದು ದಿವಸ ಹುಷಾರಾಗಿ ಹದಿನೈದು ದಿವಸ ಆಯಿತು. ಹದಿನೈದು ದಿವಸ ನೀವು ಹೇಳಿದ ಫಾಲೋ ಮಾಡಿದೆ, ಹದಿನೈದು ದಿವಸ ಪೋಸ್ಟ್ ಟ್ರೀಟ್ಮೆಂಟ್ ಚೆನ್ನಾಗಿ ಆರೋಗ್ಯವಾಗಿ ಊಟ ಮಾಡಿದ್ದೀನಿ. ಇವತ್ತು ನಾನು, ನನ್ನ ಮಗ, ನನ್ನ ಮೊಮ್ಮಗ ಮೂರು ತಲೆಮಾರು ನಿಮ್ಗೆ thanks ಹೇಳಕ್ಕೆ ಬಂದಿದ್ದೀವಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. Two minutes I was point blank. ಒಂದು ಮಹಿಳೆಗೆ ಒಂದು ಮಾಧ್ಯಮದ ಮುಖಾಂತರ ಒಂದು ಮನೆ ಮದ್ದು ಇಷ್ಟು ದೊಡ್ಡ ಡಿಫ್ರೆನ್ಸ್ ಮಾಡುತ್ತಾ, ಇಂಥ ಒಂದು ದೊಡ್ಡ ದೊಡ್ಡ ಡಿಫ್ರೆನ್ಸ್ ಮಾಡುತ್ತಾ? ಇದು ಒಂದು ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲು ಎಗೇನ್ ಒಬ್ಬ ತುಂಬ ಆರ್ಥಿಕವಾಗಿ ದುರ್ಬಲವಾಗಿರ್ತಕ್ಕಂಥ ಒಂದು ವ್ಯಕ್ತಿ, ಸುಮಾರೊಂದು seventy seventy five years age ಅವರು, ಕಾಲು ಒಸಡು ಹಿಮ್ಮಡಿ ಕ್ರ್ಯಾಕ್ಸ್, ಕ್ರ್ಯಾಕ್ಡ್ ಹೀಲ್ಸ್. ಅವರು ಒಂದು one of the live phone in ಪ್ರೋಗ್ರಾಮ್ಸಲ್ಲಿ ಸಿಕ್ಕಾಪಟ್ಟೆ ಹೆಜ್ಜೆ ಇಡೋಕ್ಕಾಗಲ್ಲ, ಪ್ರಾಣ ಹೋದಂಗೆ ಆಗುತ್ತೆ, ರಕ್ತ ಸೋರುತ್ತೆ, ಕೈನ ಹಿಂಗೆ ಉಜ್ಜಿಬಿಟ್ರೆ ಹಿಮ್ಮಡಿ ಮೇಲೆ ಕೈಗೆ ಹರಿದೋಗುತ್ತೆ ಚರ್ಮ, ಅಷ್ಟು ಶಾರ್ಪಾಗಿ ಆಗಿಬಿಟ್ಟಿದೆ ಚರ್ಮ, ಏನು ಮಾಡೋದು ಗೊತ್ತಿಲ್ಲ. ತುಂಬ ಮಾಯಿಶ್ಚರೈಸರ್ಸು, ತುಂಬ ಟ್ರೀಟ್ಮೆಂಟ್ಸು ಎಲ್ಲ ಅಪ್ಪಿ ತಪ್ಪಿ ಲೋಕಲ್ ಮೆಡಿಕಲ್ ಶಾಪಲ್ಲಿ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅವನ್ನೆಲ್ಲರೂ ಟ್ರೈ ಮಾಡಿದ್ದೀನಿ, ಸಕ್ಸಸ್ ಸಿಗ್ತಾಯಿಲ್ಲ, ಏನಾದರೂ ಹೇಳ್ತೀರಾ ಅಂತ. ಜೇನು ಮೇಣ, ಸಿಂಪಲ್ ಬಿ ವ್ಯಾಕ್ಸ್, ಜೇನು ಮೇಣ, ಸ್ವಲ್ಪ ಲೋಳೆ ಸರ, ಸ್ವಲ್ಪ ತುಪ್ಪ, ಸ್ವಲ್ಪ ಅರಿಶಿನ ಫೈನ್ ಮಿಕ್ಸ್ ಮಾಡಿಕೊಂಡು ಜೇನು ಮೇಣ, ಲೋಳೆ ಸರ, ತುಪ್ಪ, ಅರಿಶಿನ, ಇದನ್ನು ಮೂರ್ನಾಲ್ಕು ನಿಮಿಷ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಕನ್ವೆನ್ಷನಲ್ ಪ್ರೆಸೆಂಟೇಷನ್ಸ್ ಆಫ್ ಹೋಮ್ ರೆಮಿಡೀಸ್ನ ಪ್ರೆಸೆಂಟ್ ಮಾಡುವಾಗ ನಾಲ್ಕರಿಂದ ಐದು ನಿಮಿಷದವರೆಗೂ ತೊಗೊಳ್ತೀವಿ. ಕೆಲವೊಂದ್ಸರಿ ಇದನ್ನ ಅರ್ಥ ಸುದೀರ್ಘವಾಗಿ ಮಾಡಬೇಕು ಅಂತ ಮಿಕ್ಸ್ ಮಾಡಿ ಇದನ್ನು ಪ್ರತಿನಿತ್ಯ ಹಚ್ಚಿ ಬೆಣಚ್ಕನಲ್ಲಿ ಉಜ್ಜಿ ಕಾಲನ್ನು ನಾಲ್ಕೈದು ನಿಮಿಷ ಸ್ವಲ್ಪ ಉಗುರು ಬೆಚ್ಚಗಿರ್ತಕ್ಕಂಥ ನೀರಲ್ಲಿ ಇಡಿ ಅಂತ ಮಾಧ್ಯಮದಲ್ಲಿ ಹೇಳಿದ್ದು. ಇದಾದಮೇಲೆ ಅಗೇನ್ ನಮ್ಗೆ ಅವ್ರು ಫೋನ್ ಮಾಡಿರ್ತಾರೆ, ನಾವು ಒಂದು ರೆಮಿಡಿಯನ್ನು ಹೇಳಿರ್ತೀವಿ, ಅವ್ರು ಯಾರೋ ನಮ್ಗೆ ಗೊತ್ತಿರಲ್ಲ, ಅದು ನಾವು ಯಾರು ಅಂತ ಅವ್ರಿಗೆ ಮುಖತಃ ಪರಿಚಯ ಆಗಿರುತ್ತೆ. ಆಮೇಲೆ ಎಷ್ಟೋ ಸಂದರ್ಭದಲ್ಲಿ ಅದೇ ನಾವು ಅವತ್ತು ಫೋನ್ ಮಾಡಿದ್ವಲ್ಲ, ಎಪ್ಪತ್ತೈದು ವರ್ಷದವರು ಹಿಂಗೆ ಹಿಂಗೆ ಏನು ಸಮಸ್ಯೆ ಕೇಳಿದ್ವಲ್ಲ ಅಂತ, ಅದು ಔಪಚಾರಿಕವಾಗಿ ಮಾತಾಡ್ತಕ್ಕಂಥ ಅನಿವಾರ್ಯತೆಗಳು ವೃತ್ತಿಪರ ಬದುಕಿನಲ್ಲಿ ಬರುತ್ತೆ. ಹೇಳಿ ಸರ್, ಗೊತ್ತಾಗಲಿಲ್ಲ, ಹೇಳಿ ಮುಂದುವರಿಸಿ, ಏನಾಗಬೇಕು ಅಂತ. ಏನಿಲ್ಲ, ನಿಮ್ಮನ್ನೊಂದ್ಸಲಿ thanks ಹೇಳ್ಬೇಕಂತ ನಾವು ಬೆಂಗಳೂರಿಗೆ ಬಂದಿದ್ದೀವಿ ಅಂತ. ಎಲ್ಲಿಂದಂದರೆ ಉತ್ತರ ಕರ್ನಾಟಕದಿಂದ. ಆವತ್ತು ಬಹುಶಃ ಇದ್ರ ಲಾಜಿಕ್ಕು ಅಲ್ಲೇ ಅವರೇ ಯಾರಿಗಾರು ಮಾರ್ಗದರ್ಶನ ಕೊಟ್ಟಿದ್ದಿದ್ರೆ ಬಹುಶಃ ಪುಕ್ಸಟ್ಟೆ ಟ್ರೀಟ್ಮೆಂಟ್ ಅಲ್ಲೇ ಆಗ್ತಾಯಿತ್ತು. ಮಾಹಿತಿಯ ಸರಬರಾಜು, ಇನ್ಫಾರ್ಮೇಷನ್ ಟ್ರಾನ್ಸ್ಫಾರ್ಮೇಷನ್ನು ಎಷ್ಟು ಇಂಪಾರ್ಟೆಂಟು ಅಂತ ನಾನು ಉದಾಹರಣೆ ಹೇಳ್ತಾ ಇರೋದು. ಆತನಿಗೆ ಎರಡು ವರ್ಷಗಳ ಕಾಲ ನಡೀಲಿಕ್ಕೆ ಆಗ್ತಾಯಿರಲಿಲ್ಲ.
ಚಪ್ಪಲಿ ಹಾಕ್ಕೋಬೇಕು, ಆರ್ಥಿಕವಾಗಿ ದುರ್ಬಲತೆ, ವೈದ್ಯಕೀಯ ಸೇವೆಗೆ ದುಬಾರಿ, ಹೋಗೋಕ್ಕಾಗಲ್ಲ, ಹೆಜ್ಜೆ ಇಡೋಕ್ಕಾಗಲ್ಲ, ಇಟ್ಟರೆ ರಕ್ತ ಬರುತ್ತೆ, ಕೈನ ಹಿಮ್ಮಡಿ ಮೇಲೆ ಹಿಂಗಂದ್ರೆ ಕೈ ಹೊರದೋಗುತ್ತೆ, ಅಷ್ಟು ಒರಟು ಬಿರುಸು ಚರ್ಮ. ಅಂತಹ ಒಂದು ಪ್ರಾಬ್ಲಮ್ಮು ಈ ಸಿಂಪಲ್ ರೆಮಿಡಿಲಿ ರಿಪೇರಿ ಆಯಿತು ಅಂತ ಆತ ಕೃತಜ್ಞತೆ ಸಲ್ಲಿಸೋಕ್ಕೆ ಒಂದಿಷ್ಟು ಕಡಲೆಕಾಯಿ, ಉತ್ತರ ಕರ್ನಾಟಕದಲ್ಲಿ ಬೆಳ್ತಕ್ಕಂಥ ಶೇಂಗಾ, ನನ್ನ ಕಡೆ ಬೇರೆ ಏನಿಲ್ಲ ರೀ, ಟ್ರೈನ್ ಮಾಡ್ಕೊಂಡು ಬಂದೀನಿ, ಇದು ನಿಮ್ಗೆ ತಲುಪಿಸ್ಬಿಟ್ಟು ಹೋಗ್ಕೊಂಡು ಮಾಡೀನಿ ರೀ, thanks ಹೇಳ್ಬೇಕಂತ ಬನ್ರಿ ರೀ, ನೋಡ್ರಿ ನನ್ನ ಕಾಲ ಅಂತ. ಎಲ್ಲಿ ನೋಡೋದು ಕಾಲು? ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಾಗೆ ಕಾಲು ನೋಡೋದು. ನನಗೇನು ಬೇಜಾರಿಲ್ಲ, ಅವಮಾನ ಇಲ್ಲ. ಆದರೆ ಅವ್ರಿಗೆ ಆ ಖುಷಿ ವ್ಯಕ್ತಪಡಿಸ್ತಕ್ಕ ಒಂದು ವೇದಿಕೆ ಇದೆಯಲ್ಲ, ಇಲ್ಲಿ ನೋಡಿ ನನ್ನ ಕಾಲು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಮೊದಲು ಹಿಂಗಂದ್ರೆ ಹರಿದೋಗ್ತಾ ಇತ್ತು, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಆಗ್ತಾ ಇರಲಿಲ್ಲ, ಆ ಪರಿಸ್ಥಿತಿನ ನನಗೇ ಗೊತ್ತು, ನೀವು ನೋಡೋಕೆ ನೀವಿರಲಿಲ್ಲ, ನೀವೇನೋ ಒಂದು ರೆಮಿಡಿ ಹೇಳಿದ್ರಿ, ಅದನ್ನು ನಾನು ಪ್ರಯತ್ನ ಪ್ರಯೋಗ ಮಾಡಿ ಅದರ ಫಲಾನುಭವಿ ನಾನು ಆಗಿದ್ದೀನಿ, thanks ಹೇಳಬೇಕು. ನನ್ನ ಹತ್ರ ಏನೂ ಇಲ್ಲ, ಕಡಲೆಕಾಯಿ ತಂದಿದ್ದೀನಿ. ಆ ಕಡಲೆಕಾಯಿ ಬಹುಶಃ ನನಗೆ ಬಾದಾಮಿ ಅಲ್ಲ, ಬಂಗಾರಕ್ಕಿಂತ ಹೆಚ್ಚು ಬೆಲೆ ಬಾಳುತ್ತೆ. ತುಂಬ ಧನ್ಯತಾ ಭಾವದಿಂದ, ಕೃತಜ್ಞತಾ ಭಾವದಿಂದ, ನಾವೇನು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಆ ಏನೊಂದು ಪುಟ್ಟ ಚೀಲದ ಕಡಲೆಕಾಯಿ ಇತ್ತಲ್ಲ, ಅದು ಭಗವಂತ ಕೊಟ್ಟಂತಹ ಪ್ರಸಾದ, ಅದು ಅಭಿಮಾನಿ ದೇವರುಗಳು ಕೊಟ್ಟ ಭಿಕ್ಷೆ ಅದು. ತುಂಬ ಧನ್ಯತಾ ಭಾವದಿಂದ ಆ ಕಡಲೆಕಾಯಿನ ಸ್ವೀಕರಿಸಿ ಧನ್ಯವಾದ ಹೇಳಿದೆ. ಇದನ್ನೆಲ್ಲ ಯಾಕೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಅಂದರೆ, ಮಾಧ್ಯಮದ ಸಂವಹನೆಯಲ್ಲಿ ಕಮ್ಯುನಿಕೇಷನ್ ಇನ್ಸೈಡ್ the media ಇದೆಯಲ್ಲ, ನಾವು ತುಂಬ ನಿಸ್ವಾರ್ಥವಾಗಿ ಮನಸಾರೆ ಕೂತ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ಕೂತ್ಕೊಂಡು ಮಾಧ್ಯಮದಕ್ಕೆ ಮಾಧ್ಯಮದಲ್ಲಿ ಜನರಿಗೋಸ್ಕರ ಯಾವುದೇ ಕಲ್ಮಶವಿಲ್ದಿರ ಕೂತ್ಕೊಂಡು ಮಾತಾಡಿದ್ರೆ ಡೆಫಿನೆಟ್ಲಿ ಮನ್ಸಿಗೆ ಮುಟ್ಟುತ್ತೆ, ಯಾವುದೇ ಡೌಟ್ ಇಲ್ಲ. ಇವತ್ತು ಯಾವುದೋ ನಮಗೆ ಬೇಕಾದಂತಹ ಒಂದು ನಾಯಕನೋ, ಒಬ್ಬ ಪ್ರೋಟೋಗನಿಸ್ಟೋ, ಒಬ್ಬ ರಾಜಕೀಯ ವ್ಯಕ್ತಿನೋ ನಿಜವಾಗ್ಲೂ ನಮಗೆ ಒಳ್ಳೇದು ಮಾಡಬೇಕು ಅಂದಾಗ ಸುಮ್ಮನೆ ಬಂದು ಹಿಂಗೆ ಬೆನ್ನು ತಟ್ಬಿಟ್ಟು ನಾನಿದ್ದೀನಿ ನಿಮಗೆ ಅಂದರೆ ಒಂದು ಧೈರ್ಯ ಬರುತ್ತೆ ಅಲ್ವಾ? ಇನ್ನೇನೋ ಸೋತೋಗ್ತಾ ಇದ್ದೀವಿ ಬದುಕಲ್ಲಿ, ಇದೆಲ್ಲ ಹತಾಶೆ ಆಗ್ಬಿಡ್ತು, ಬದುಕು ಮುಗಿತೋಯ್ತು ಅಂದಾಗ ತಂದೆನೋ ತಾಯಿನೋ ಅಣ್ಣನೋ ಅತ್ತಿಗೆನೋ ಅಕ್ಕನೋ ಬಂದು ಒಂದು ಚೂರಿಂಗೆ ತಟ್ಟಿ, ಏಯ್ ಯೋಚನೆ ಮಾಡ್ಬಿಟ್ಟು ನಾನು ಇದೀನಿ ಹೋಗಿ, ನೀನು ಫೇಸ್ ಮಾಡಿ, ನಾನು ಇದ್ದಿದ್ರೆ ಅದಕ್ಕಿಂತ ಬಲ ಇನ್ನೇನು ಬೇಕು? ನಿಜವಾಗಲೂ ಹೇಳ್ತೀನಿ, patients are always very good, they are very innocent, they are very pure. Majority of them are like that. ಅವ್ರಲ್ಲಿ ಏನೂ ಸಮಸ್ಯೆಗಳಿಲ್ಲ, ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರಿಗೆ ಅನೇಕ ಸಂದರ್ಭದಲ್ಲಿ ಕೆಲವೊಂದು ವರ್ಗದಲ್ಲಿ ಆ ನೋವಿಗೆ ಒಳಗಾಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಪ್ರೆಸೆಂಟೇಷನ್ ಇರಲ್ಲ. ನಮಗೇನೋ ಬ್ಯಾನೆ ಆಗ್ತೈತಿ, ನಮಗೇನೋ ತುಂಬ ತ್ರಾಸ ಆಕೈತಿ, ನೀವೇ ನೋಡಬೇಕು, ನೀವೇ ದವಾ ಕೊಡಬೇಕು, ನಮ್ಮ ತ್ರಾಸು ನಮಗೆ ಗೊತ್ತದೆ, ನೀವು ಕಂಡುಹಿಡಬೇಕು, ನೀವು ಓದಿರಲ್ಲ. ಹೇ ನಾವು ಓದಿದ್ದೀವಿ, ನೀನು ಓದಿಲ್ಲ, ನೀನು ಸರಿಯಾಗಿ ಹೇಳ್ತಾ ಇಲ್ಲ, that is wrong. With lot of faith, with lot of commitment, with lot of expectations, with lot of desire, with lot of fast recovery ನಮ್ಮ ಹತ್ರ ಬಂದು ಆತಂಕ ಉದ್ವೇಗದಲ್ಲಿ ಏನನ್ನ ಯಾವಾಗ ಎಷ್ಟು ಎಲ್ಲಿ ಹೇಳಬೇಕು ಅಂತಕ್ಕಂಥ ಕಮ್ಯುನಿಕೇಷನ್ ಅವ್ರಿಗಿರಲ್ಲ. ನಾವು ಅಂತ ಸಮಯ ನೀವೇನು ಮಾಡಬೇಡಿ, ಐದು ನಿಮಿಷ ಕೂತ್ಕೊಳ್ಳಿ, ಸಮಾಧಾನ ಕೂತ್ಕೊಂಡು. ಅನೇಕ ಸಂದರ್ಭದಲ್ಲಿ ಎಷ್ಟೋ ಸೈಕಾಲಜಿ ರಿಲೇಟೆಡ್ ಇಶ್ಯೂಸ್ನ, ಸೈಕ್ಯಾಟ್ರಿ ರಿಲೇಟೆಡ್ ಇಶ್ಯೂಸ್ನ, ದೀರ್ಘಕಾಲದಂಥ ಡಿಪ್ರೆಷನ್ಸ್ನ ಹತ್ತು ಹದಿನೈದು ನಿಮಿಷ ಪೇಷಂಟ್ ಕೂತ್ಕೊಳ್ಳಿ, ಬನ್ನಿ ಒಂದು ಕಾಫಿ ಕೊಡಿ ಅಣ್ಣ ಅಂಥೇಳಿ, ಒಂದು ಪಾನಕ ಕೊಡಿ, ಒಂದು ಮಜ್ಜಿಗೆ ಕೊಡಿರಿ. ನಿಮ್ಮ ಆಫೀಸಲ್ಲಿ ನಿಮ್ಮ ಸ್ಟಾಫು ಅಥವಾ ಅವರ ಅಣ್ಣ ತಮ್ಮನೋ ಯಾರೋ ಬಂದಿರ್ತಾರಲ್ಲ, ಗಂಡ ಹೆಂಡ್ತಿನೋ ಯಾರೋ ರೆಸ್ಪೆಕ್ಟಿವ್ ರಿಲೇಟಿವ್ಸು, ಪಕ್ಕದಲ್ಲಿ ಕೂತ್ಕೊಂಡು ವೈದ್ಯಕೀಯ ಚರ್ಚೆ ಬಿಟ್ಟು ಭೂಮಿ ಹೆಂಗಿದೆ, ಏನು ಬೆಳೀತಾ ಇದ್ದೀರಾ, ನಿಮ್ಮ ಆಲೂಗಡ್ಡೆ ಹೆಂಗಿದೆ, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚೆನ್ನಾಗಿರುತ್ತಾ, ನಿಮ್ಮ ಡಯಟ್ ಏನು, ನೀವು ಯಾವ ಥರ ಪ್ರಯಾಣ ಮಾಡ್ತೀರಾ, ಮೆಟ್ರೋಲ್ಲಿ ಹೋಗ್ತೀರಾ, ಬಸ್ಸಲ್ಲಿ ಹೋಗ್ತೀರಾ, ಫ್ಲೈಟಲ್ಲಿ, ಈ ಥರ ಅನೌಪಚಾರಿಕವಾದಂಥ ಮಾತನ್ನು ಹತ್ತು ನಿಮಿಷ ಆಡಿ. ಅನೇಕ ಸಂದರ್ಭದಲ್ಲಿ ನಾವೇನು ಅನ್ಕೋತೀವಿ ಗೊತ್ತಾ, this is waste of time, ಅವ್ರು ನಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬಂದಿದ್ದಾರೆ, ಪ್ರಿಸ್ಕ್ರಿಪ್ಷನ್ ಬರ್ದು ಈಚೆ ಕಳಿಸ್ಬಿಟ್ರೆ ಸಾಕು ಅಂತ ಅನ್ಕೋತೀವಿ. ಹತ್ತು ನಿಮಿಷ ನೀವು ಇನ್ವೆಸ್ಟ್ ಮಾಡಿ, ಅವ್ರ ಮನಸ್ಸಿನೊಳಗಡೆ ನೀವಿಳಿರಿ, ನಿಮ್ಮ ಮನಸ್ಸಿನಲ್ಲಿ ಅವ್ರಿಗೊಂದಿಷ್ಟು ಗುಲಗಂದಿಯಷ್ಟು ಜಾಗ ಕೊಡಿ. ಎಂತಹ ಒಂದು ಡಿಫ್ರೆನ್ಸನ್ನು, ಸಕಾರಾತ್ಮಕವಾದಂಥ ಡಿಫ್ರೆನ್ಸನ್ನು ಅವ್ರ ಲೈಫಲ್ಲಿ ನೀವು ಮಾಡ್ಬೋದು ಅಂತ ನಿಮ್ಮದು ಅರ್ಥ ಆಗುತ್ತೆ. ಎಂಥ ಒಂದು ಖುಷಿ ಪಡ್ತಾರೆ ಗೊತ್ತಾ, ಸರ್ ಆ್ಯಂಟಿ ಡಿಪ್ರೆಸೆಂಟ್ಸು ಸರ್ ಹತ್ತತ್ತು ವರ್ಷ ತೊಗೊಂಡಿನಿ, ನಿದ್ದೆ ಬರ್ತಾಯಿಲ್ಲ ಸರ್, ಆರಾರು ವರ್ಷ ಮಾತೆ ನುಂಗಿದ್ದೀನಿ, ನಿಮ್ಮ ಹತ್ರ ಬಂದೆ ಎರಡು ಮೂರು ಅವರ್ ಕೂತ್ಕೊಂಡು ಮಾತಾಡಿದ್ರಲ್ಲ, ನಾನು ಇವತ್ತಿಗೂ ಅವ್ರ ಜೊತೆ ಕಷಾಯ ಕುಡಿತೀನಿ, ಇವತ್ತಿಗೂ ಮಜ್ಜಿಗೆ ಕುಡಿತೀನಿ, ಅನೇಕ ಸಂದರ್ಭದಲ್ಲಿ ಪೇಷಂಟ್ ಊಟ ಮಾಡ್ತೀನಿ. ನಾನೆಲ್ಲರೂ ಹೋಗ್ಬೇಕಾದ್ರೆ ನನ್ನ ಕಾರಲ್ಲಿ ಜಾಗ ಇದ್ರೆ ಬನ್ನಿ ಕೂತ್ಕೊಳ್ಳಿ ಬಿಟ್ಟು ಹೋಗ್ತೀನಿ ದಾರಿಲಿ ಅಂತೀನಿ. ನಾನೇನು ಗಲ್ಲಿ ಪಲ್ಲಿ ಹೋಗಿ ಅವ್ರ ಮನೆಗೆ ಬಿಡಬೇಕಾಗಿಲ್ಲ, ನಾನು ಎಲ್ಲಿವರೆಗೂ ಹೋಗ್ತೀನೋ ಅಲ್ಲಿವರೆಗೂ ನೀವು ಬಿಟ್ಟು ಹೋಗ್ತೀನಿ ಅಂತೀನಿ. ಇವತ್ತಿಗೂ ಕೂಡ ಈಗ ಚಿತ್ರೀಕರಣಕ್ಕೆ ಬರೋಕ್ಕಂತ ಮುಂಚೆನೂ ನಾನೆಲ್ಲೋ ಬರಬೇಕಿತ್ತು ಅಂದಾಗ ನನಗೊಂದು ನನಗೆ ಆರೋಗ್ಯ ಸಾಧಕ ನನ್ನ ಆಫೀಸ್ಗೆ ಯಾರು ಬಂದಿದ್ದರು ನನ್ನ ಮೆಡಿಕಲ್ ಸೆಂಟ್ರಿಗೆ ಒಂಚೂರು ನಂಗೆ ದಾರಿಲಿ ಬಿಟ್ಬಿಟ್ಟು ಹೋಗಿ ಅಲ್ಲಿಂದ ನಾನು ಟ್ಯಾಕ್ಸಿಲಿ ಹೋಗ್ತೀನಿ ಅಂದಾಗ ತುಂಬ ನಿಸ್ಸಂಕೋಚ ನಾನು ಕೇಳ್ತೀನಿ. ನಾವೆಲ್ಲ ಒಂದು ಅಂದರೆ ಮಾತ್ರ ನಾವೆಲ್ಲ ಬಂದು. ಈ ಕಾನ್ಸೆಪ್ಟನ್ನು ನಾವು ಇಟ್ಕೊಂಡಾಗ ನೀವು ಪೇಷಂಟನ್ನ ಅವರೇನೋ ದುಡ್ಡು ಕೊಡೋರು, ನಾವೇನೋ ಔಷಧಿ ಕೊಡೋರು, ಈ ಡಿಫ್ರೆನ್ಸನ್ನು ನಾವು ಇಟ್ಕೊಂಡ್ರೆ ಆ ಡಿಫ್ರೆನ್ಸು ಡಿಸ್ಟೆನ್ಸ್ಗೆ ದಾರಿ ಮಾಡಿಕೊಡುತ್ತೆ. ಆ ಡಿಫ್ರೆನ್ಸ್ ಇಲ್ಲ, ನಿನ್ನಿಂದ ನಾನಪ್ಪ, ನೀನು ಕೊಡೋ ಅನ್ನನೇ, ನೀನು ಕೊಡೋ ಭಿಕ್ಷೆನೇ ನನಗೆ ಶ್ರೀರಕ್ಷೆ ಅಂತ ನಾವು ಪೇಷಂಟ್ಗೆ ವಿನಮ್ರತೆಯಿಂದ ಅವ್ನು ಕೊಟ್ಟಿದ್ದನ್ನು ಇಸ್ಕೊಂಡು the best ನಾವು ಕೊಡ್ತೀವಿ ಅನ್ನೋದಾದರೆ ನಮ್ಮ ಮನೆಯ ಸದಸ್ಯ, ನಮ್ಮ ಮ ನಮ್ಮ ಕುಟುಂಬಸ್ಥ, ನಮ್ಮ ಸಹೋದರ, ನಮ್ಮ ಸಹೋದರಿ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಎಂತಹ ಒಂದು ಕಾನ್ಫಿಡೆನ್ಸ್ ರೀ. ಪೇಷಂಟು ಗಂಡಂಗೆ ಹೇಳ್ದೇ ಇರೋದು, ಗಂಡ ಹೆಂಡತಿಗೆ ಹೇಳ್ದೇ ಇರೋದು, ತಾಯಿ ಮಗನಿಗೆ ಹೇಳ್ದೇ ಇರ್ತಕ್ಕಂಥ ವಿಚಾರ, ಮಗ ಅಪ್ಪನಿಗೆ ಹೇಳ್ದೇ ಇರ್ತಕ್ಕಂಥ ವಿಚಾರ ಎಲ್ಲವೂ ಪಕ್ಕಕ್ಕಿಟ್ಟು ನಾಲ್ಕು ನಿಮಿಷದ ಕೆಳಗೆ ನೀವು ಯಾರು ಅಂತಲೇ ಗೊತ್ತಿಲ್ಲ, ಒಬ್ಬ ಡಾಕ್ಟರ್ ಹತ್ರ ಬಂದು ಕೂತ್ಕೊಂಡು ಹಿಂಗಾಗಿದೆ ಸರ್ ಸಮಸ್ಯೆ, ಮನೇಲಿ ಯಾರಿಗೂ ಹೇಳಿಲ್ಲ, ಹೇಳೋಕ್ಕಾಗಲ್ಲ ಸರ್, ನನ್ನ ತಮ್ಮಂಗೆ ಮೊದಲೇ ಗೊತ್ತಾಗಬಾರ್ದು ಸರ್, ನನ್ನ ಹೆಂಡ್ತಿಗೆ ಹೇಳೋಕ್ಕಾಗಲ್ಲ ಸರ್, ನಮ್ಮ ಅಪ್ಪ ಅಮ್ಮಂಗೆ ಗಾಬರಿ ಆಗ್ತಾರೆ ಸರ್, ನಿಮ್ಗೆ ಹೇಳ್ತೀನಿ ಸರ್, ಏನಾದರೂ ಬದಲಾವಣೆ ಮಾಡ್ತೀರಾ ಅಂದಾಗ, if you are a very good listener, ನಾನೇ ಕಣೋ ನಿಂಗೆ ಅಪ್ಪ, ನಾನೇ ಕಣೋ ನಿಂಗೆ ಅಣ್ಣ, ಬಾರೋ ರಾಜ ಹಿಂಗೇನು ಬೇಕು ಸಪೋರ್ಟ್ ಅಂತ ಒಂದು ಬೆನ್ನು ತಟ್ಬಿಟ್ಟು, ನೀವೇನು ಹತ್ತು ಲಕ್ಷ ರೂಪಾಯಿ ಸಾಲ ಕೊಡಬೇಕಾಗಿಲ್ಲ, ಬೆನ್ನು ತಟ್ಟಿ ನಾನು ಇದ್ದೀನಿ ಅಂತ ಹೇಳಿ ಬೆಟ್ಟದಷ್ಟು ಧೈರ್ಯ ಬಂದು ಸಾಧನೆ ಮಾಡ್ತಾನೆ. This is the power of effective communication and right professionalism. ಮಾಧ್ಯಮ ಇಂಥ ಪವರ್ಫುಲ್ ಟೂಲು. ಕೂತ್ಕೊಂಡು ನಾನು ಇದನ್ನೆಲ್ಲ ಮಾಡ್ತೀನಪ್ಪ, ಇಷ್ಟೆಲ್ಲ ಮಾಡ್ತೀನಿ ಅಂದಾಗ ಆ ಕ್ರ್ಯಾಕ್ಡ್ ಹೀಲ್ಸು ವಯೋವೃದ್ಧರು ಅವ್ರಿಗೆ ಎಷ್ಟು ಖುಷಿಯಲ್ಲಿ ಆ ಕಡಲೆಕಾಯಿ ಬೀಜ ತಂದರು ಗೊತ್ತಾ? ಆಲ್ this happen because ಮನೆ ಮದ್ದಿಗಿರ್ತಕ್ಕಂಥ ತಾಕತ್ತು, ಅದರ ಮಹಿಮೆ, ಅದರ ಮಹತ್ವ. ಬಲ್ಲವನ್ನೇ ಬಲ್ಲ ಬೆಲ್ಲದ ರುಚಿ ಅಂತ ಕರಿತೀವಿ. ಮನೆ ಮದ್ದಿಗೆ ಎಷ್ಟು ತೂಕ ಇದೆ, ಎಷ್ಟು ಗಾಢವಾದಂಥ ಒಂದು ಅಫಿನಿಟಿ ಇದೆ, ಎಷ್ಟು ಮರ್ಯಾದೆ ಇದೆ. ಹಿಂದಿನ ಕಾಲದಲ್ಲಿ ಯಾವ ಮೆಡಿಕಲ್ ಸೆಂಟ್ರು ಇರಲಿಲ್ಲ, ಯಾವ ಹಾಸ್ಪಿಟ್ಲು ಇರಲಿಲ್ಲ, ಯಾವ ಡಾಕ್ಟ್ರು ಇರಲಿಲ್ಲ. ಏನೋ ಸಮಸ್ಯೆ ಬಂದರೆ ಟಕ್ ಅಂತ ಮನೇಲಿ ಅಜ್ಜಿ ಮಾಡಿಕೊಡ್ತಾಯಿದ್ರು. ಇವತ್ತು ಆ ವ್ಯವಸ್ಥೆಗಳೇ ಇಲ್ಲ. ಅಜ್ಜಿ ಬಗ್ಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ, ಅಭಿಮಾನ ಇಲ್ಲ, ಮನೇಲೇ ಇಟ್ಕೊಳ್ಳಲ್ಲ ನಾವು ಅಜ್ಜಿನ. ಹೀಗಿದ್ದಾಗ ಅಜ್ಜಿ ವೈದ್ಯ ಹೇಗೆ ಬರಬೇಕು? ಈ ಥರದ ಅನೇಕ ಪರಿಕರಗಳು ಮಾಧ್ಯಮದ ಸಂವಹನೆಯ ಮುಖಾಂತರ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಅಲ್ಲಿಂದ ಇನ್ನು ಅನೇಕ ವಾಹಿನಿಗಳಿಗೆ ನಮ್ಮ ಪ್ರಯಾಣ ಮುಂದುವರಿತು. ಮುಂದಿನ ಕಂತಿನಲ್ಲಿ ಇದನ್ನು ನಿಮ್ಮ ಜೊತೆ ಇನ್ನು ಹಂಚ್ಕೊಳ್ತೀನಿ. ಕಾಯ್ತಾ ಇರಿ, ವಾಪಸ್ ಬರ್ತೀನಿ.